ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಬಂಧುಗಳೇ, ಡಿಸೆಂಬರ್ 25 ದೇಶ ಕಂಡ ಮಹಾನ್ ವ್ಯಕ್ತಿತ್ವದ ನಾಯಕ ಮುತ್ಸದ್ದಿ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರು ಜನಿಸಿದ ದಿನ. ಅವರ ವ್ಯಕ್ತಿತ್ವ ಏನಿದೆ ಒಂದು ವಿಶೇಷತೆ ಅಂತ ಖಂಡಿತವಾಗ್ಲೂ ಹೇಳಬಹುದು. ಸಹನೆ, ದೇಶಭಕ್ತಿ, ಬುದ್ಧಿವಂತಿಕೆ ಎಲ್ಲ ರೀತಿಯಿಂದಲೂ ಅವರು ಬಹಳ ಉತ್ತಮವಾಗಿ ಕಾಣಿಸ್ತಾರೆ. ಈ ಸಂದರ್ಭದಲ್ಲಿ ಅವರನ್ನು ಸ್ಮರಿಸುತ್ತಾ ಅವ್ರ ಬಗ್ಗೆ ಒಂದೆರಡು ಮಾತನ್ನು ಹೇಳುವಂತಹ ಒಂದು ಪ್ರಯತ್ನ. ಸ್ವಾತಂತ್ರ್ಯ ಬಂದಿರುತ್ತೆ. ಸ್ವಾತಂತ್ರ್ಯ ಬಂದಂಥ ಹೊಸದು ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿಗಳಾಗಿರ್ತಾರೆ. ಆ ಸಂದರ್ಭದಲ್ಲಿ ವಾಜಪೇಯಿರವರು ಆಗ್ತಾನೆ ಒಂದು 26 ವರ್ಷದ ಯುವಕ ಲೋಕಸಭಾ ಸದಸ್ಯರಾಗಿ ಸದನವನ್ನು ಪ್ರವೇಶ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ದೇಶದ ಬಗ್ಗೆ, ದೇಶ ಅವಾಗ ತಾನೇ ಸ್ವತಂತ್ರ ಆಗಿರುತ್ತೆ, ಎಲ್ಲರೂ ಕೂಡ ಆ ಒಂದು ಸ್ವತಂತ್ರ ಬಂದಿರೋದ್ರ ಬಗ್ಗೆ ಬಹಳ ಆಸಕ್ತಿ ಇರುತ್ತೆ, ಗೌರವ ಇರುತ್ತೆ. ಅಂಥ ಸಂದರ್ಭದಲ್ಲಿ ಜವಾಹರ್ಲಾಲ್ ನೆಹರು ಅವರು ಒಂದು ಮಾತನ್ನು ಹೇಳ್ತಾರೆ, ಒಂದು ಪ್ರಸ್ತಾಪ ಮಾಡ್ತಾರೆ. ಅದು ಒಂದು ಹೋಟೆಲ್ ಮಾಡಬೇಕು, ಅದು ಶ್ರೀಮಂತಿಕೆಯಾಗಿರಬೇಕು, ಅಶೋಕ ಹೋಟೆಲ್ ಅಂತ ಹೆಸರಿಟ್ಟರೆ ಒಳ್ಳೆಯದು, ಆ ರೀತಿಯಿಂದಲೂ ಅನುಕೂಲಕರವಾಗಿರಬೇಕು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಗಳಿಸೋ ಹಾಗಿರಬೇಕು ಅಂತ ಹೇಳಿ. ಹಾಗಾಗಿ ಎಲ್ಲರೂ ಕೂಡ ಮೌನವಾಗಿರ್ತಾರೆ. ಏಕೆಂದರೆ ಸ್ವತಂತ್ರ ಬಂದ ಹೊಸತು, ಎಲ್ಲರೂ ಆ ಗುಂಗಿನಲ್ಲಿರ್ತಾರೆ. ಮತ್ತು ನೆಹರು ಅಷ್ಟು ದೊಡ್ಡ ವ್ಯಕ್ತಿ ವಿರುದ್ಧ ಹೇಗೆ ಮಾತಾಡೋದು ಅನ್ನೋದೊಂದಿರುತ್ತೆ. ಭಾಳ ಹಿಂದೆ ಕುಳಿತಂಥ ಒಬ್ಬ ಯುವಕ, 26 ವರ್ಷದ ಯುವಕ, ದಷ್ಟಪುಷ್ಟವಾಗಿದ್ದಂಥ ಯುವಕ ಎದ್ದು ನಿಂತು ಹೇಳ್ತಾರೆ, ಈಗ ನಾವು ಶ್ರೀಮಂತಿಕೆಯ ಹೋಟೆಲ್ ಮಾಡುವ ಅವಶ್ಯಕತೆ ಇದೆಯೇ? ಖಂಡಿತ ಇಲ್ಲ. ಬೇಕಾಗಿರೋದು ಸುತ್ತಮುತ್ತ ಜನಕ್ಕೆ, ಹತ್ತಿರದಲ್ಲಿರುವ ಜನಕ್ಕೆ ಆರೋಗ್ಯ ತಪಾಸಣೆಗೆ ಆಗಲಿ, ಅದಕ್ಕೆ ಬೇಕಾದ ಔಷಧಿ ತಗೊಳ್ಳೋದಕ್ಕೆ ಆಗಲಿ ಯಾವ ವ್ಯವಸ್ಥೆಯೂ ಇಲ್ಲ. ಹೀಗಾಗಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂಥ ಒಂದು ಆಸ್ಪತ್ರೆ ಆಗಬೇಕು, ಜನಗಳಿಗೆ ಬೇಗ ಔಷಧಿ ಸಿಗೋ ರೀತಿಯಲ್ಲಿ ಒಂದು ವ್ಯವಸ್ಥೆ ಆಗಬೇಕು. ಆ ದೃಷ್ಟಿಯಲ್ಲಿ ಯೋಚನೆ ಮಾಡಿ ಒಂದು ಆಸ್ಪತ್ರೆಯನ್ನು ತೆರೆದರೆ ಬಹಳ ಒಳ್ಳೆಯದು ಅಂತ ಹೇಳಿ ಹೇಳ್ತಾರೆ. ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ, ಯಾರಿದು ಯಾರಿದು ಈ ಯುವಕ ಈ ಥರ ಹೇಳ್ತಿದ್ದಾನೆ. ಅವರೇ ಅಟಲ್ ಬಿಹಾರಿ ವಾಜಪೇಯಿ ಪ್ರಪ್ರಥಮವಾಗಿ ಪಾರ್ಲಿಮೆಂಟ್ಗೆ ಆರಿಸಿ ಬಂದಿರ್ತಾರೆ. ಇದು ಅಟಲ್ ಬಿಹಾರಿ ವಾಜಪೇಯಿಯವರ ವ್ಯಕ್ತಿತ್ವ. ನೆಹರು ಅವರು ಆಸ್ಪತ್ರೆಯೂ ಮಾಡೋಣ, ಹೋಟೆಲ್ನೂ ಮಾಡೋಣ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದು ಮುಂದುವರೆದ ಭಾಗ.
ಒಟ್ಟಾರೆ ಅಟಲ್ ಬಿಹಾರಿ ವಾಜಪೇಯಿ ಅವರ ವ್ಯಕ್ತಿತ್ವ ಹೇಗಿತ್ತು, ಜನಮುಖಿಯಾಗಿ ಅವರ ಮನಸ್ಸು ಹೇಗಿತ್ತು ಅನ್ನೋದು ಇದರಿಂದ ಸ್ಪಷ್ಟ ಆಗುತ್ತೆ. ಬಂಧುಗಳೇ, ಹಲವಾರು ವಿಷಯಗಳನ್ನು ಅವರಿಗೆ ಸಂಬಂಧಿಸಿದ್ದನ್ನು ಮುಂದೆ ಹೇಳ್ತಾ ಹೋಗೋಣ, ಚರ್ಚೆ ಮಾಡೋಣ. ಈಗ ಅವರು ಹೇಳಿದಂಥ, ಅವರು ತಿಳಿಸಿದಂತಹ ಕೆಲವು ಸಂದೇಶಗಳ ತುಣುಕುಗಳನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ.